ಹುಟ್ಟಿದ್ದು ಕರ್ನಾಟಕದಲ್ಲಿ ಅನ್ನೋದನ್ನೇ ಮರೆತ rashmika mandanna. ನ್ಯಾಷನಲ್ ಕ್ರಶ್ ಮೇಲೆ ಕನ್ನಡಿಗರು ಗರಂ. ನಟಿ rashmika mandanna ಬಹುಬೇಡಿಕೆಯ ನಟಿಯರ ಲಿಸ್ಟ್ನಲ್ಲಿ ಒಬ್ಬರು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ rashmika ನಟಿಸುತ್ತಿದ್ದಾರೆ. ಆದರೆ ಕಿರಿಕ್ ಬ್ಯೂಟಿಗೆ ಟ್ರೋಲ್ ಕಾಟ ತಪ್ಪುವುದಿಲ್ಲ ಅಂತ ಕಾಣುತ್ತೆ. ಟ್ರೋಲ್ಗಳ ಕ್ವೀನ್ rashmika ಅಂತಲೂ ಹೇಳಬಹುದು. ಇದೀಗ ಮುಂಬೈನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ನಾನು ಹೈದರಾಬಾದ್ನವಳು ಅಂತೇಳಿ ಕನ್ನಡಿಗರ ಕೋಪಕ್ಕೆ ಗುರಿಯಾಗಿದ್ದಾರೆ. ನಾನು ಹೈದರಾಬಾದ್ನವಳು ಎಂದ ಕಿರಿಕ್ ಬ್ಯೂಟಿ rashmika ನಾಚಿಕೆಯಾಗಬೇಕು. rashmikaಳನ್ನು ತರಾಟೆಗೆ ತೆಗೆದುಕೊಂಡ ನೆಟ್ಟಿಗರು, ಕೊಡಗಿನಲ್ಲಿ ಹುಟ್ಟಿದ rashmikaಗೆ ಹೈದರಾಬಾದ್ ಯಾವಾಗ ಹುಟ್ಟೂರು ಆಯ್ತು? ಅದೇನೋ ಗೊತ್ತಿಲ್ಲ, ನ್ಯಾಷನಲ್ ಕ್ರಶ್ ಅಂತಲೇ ಫೇಮಸ್ ಆಗಿರುವ ನಟಿ rashmika mandanna ಏನೇ ಮಾಡಿದರೂ ಟ್ರೋಲ್ ಆಗೋದಂತೂ ಫಿಕ್ಸ್ ಆಗಿಬಿಟ್ಟಿದೆ. ಟ್ರೋಲ್ ಆಗಲಿ ಅಂತ ಹಾಗೆ ಮಾತಾಡ್ತಾರೋ ಏನೋ ಎನ್ನುವುದು ಹಲವರ ಪ್ರಶ್ನೆ. ಈ ಹಿಂದೆ ನನಗೆ ಕನ್ನಡ ಬರಲ್ಲ ಅಂತ ಹೇಳಿಕೆ ಕೊಟ್ಟಿದ್ದರು. ಈ ಸ್ಟೇಟ್ಮೆಂಟ್ನಿಂದ ತೀವ್ರ ಟೀಕೆಗೆ ಕಿರಿಕ್ ಬ್ಯೂಟಿ ಒಳಗಾಗಿದ್ದರು. ಕಾಲಿಗೆ ಪೆಟ್ಟಾಗಿದ್ದರೂ ಚಾವಾ ಸಿನಿಮಾದ ಪ್ರಮೋಷನ್ಗೆ ವೀಲ್ ಚೇರ್ ಮೇಲೆಯೇ ಹೋಗಿದ್ದ rashmika ಎಲ್ಲರ ಮೆಚ್ಚುಗೆ ಪಡೆದುಕೊಂಡಿದ್ದರು. ಅದರ ಜೊತೆ ಕುಂಟುತ್ತಾ ಓಡಾಡುತ್ತಿದ್ದ rashmikaಗೆ ಟ್ರೋಲ್ ಕೂಡ ಮಾಡಿದ್ದರು. ಇದೀಗ ಹುಟ್ಟೂರನ್ನೇ ಮರೆತ rashmika mandanna rashmika ಇದೀಗ ಕನ್ನಡಿಗರ ಕೋಪಕ್ಕೆ ಗುರಿಯಾಗಿದ್ದಾರೆ. ಮುಂಬೈನಲ್ಲಿ ನಡೆದ ಚಾವಾ ಸಿನಿಮಾದ ಈವೆಂಟ್ನಲ್ಲಿ rashmika mandanna, ನಾನು ಹೈದರಾಬಾದ್ನವಳು, ನಾನು ಇಲ್ಲಿಯವರೆಗೂ ಒಬ್ಬಂಟಿಯಾಗಿ ಬಂದಿದ್ದೇನೆ. ಈಗ ನಾನೂ ಕೂಡ ನಿಮ್ಮ ಕುಟುಂಬದ ಭಾಗ ಆಗಿದ್ದೇನೆ ಎಂದು ಹೇಳಿದ್ದಾರೆ. rashmika mandanna ಅವರ ಈ ಮಾತು ಕನ್ನಡಿಗರ ಕೋಪಕ್ಕೆ ಗುರಿಯಾಗಿದೆ. ಅಲ್ಲದೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಇದಕ್ಕೆ ಕೆಲವರು rashmika ಕಾಲಿಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ತಲೆ ಡ್ಯಾಮೇಜ್ ಆಗಿ ಮೆಮೊರಿ ಲಾಸ್ ಆಗಿದೆ. ಹಾಗಾಗಿ ತನ್ನ ಹುಟ್ಟೂರನ್ನೇ rashmika ಮರೆತಿದ್ದಾರೆ. ಮೆಡಿಕಲ್ ಕಂಡೀಷನ್ ದೂಷಿಸಬೇಕಾಗಿದೆ ಎಂದು ಕಮೆಂಟ್ ಮಾಡಿದ್ದಾರೆ. ಹೈದರಾಬಾದ್ rashmika ಅತ್ತೆ ಮನೆ. rashmika mandanna ಪರವಾಗಿ ಬಂದ ಕಮೆಂಟ್ಗಳು ತೀರಾ ಕಡಿಮೆ. ಈ ವಿಚಾರದಲ್ಲಿ rashmika ಕೊಟ್ಟ ಹೇಳಿಕೆಯನ್ನು ಸ್ವೀಕರಿಸಿದವರೇ ಇಲ್ಲದಂತೆ ಕಾಣುತ್ತೆ. ಹಲವರು ಈ ಬಗ್ಗೆ ಟೀಕೆ ಮಾಡಿದ್ದು, ಅರೆ rashmika ಹೈದರಾಬಾದ್ಗೆ ಯಾವಾಗ ಶಿಫ್ಟ್ ಆದರು? ಇನ್ನೂ ಮದುವೆಯೇ ಆಗಲಿಲ್ಲ, ಆಗಲೇ ಹೈದರಾಬಾದ್ನವಳು ಅಂತ ಹೇಳುತ್ತಿದ್ದೀರಲ್ಲ. ಓ ಸರಿ, ಎಷ್ಟೇ ಆದರೂ ನಿಮ್ಮ ಅತ್ತೆ ಮನೆ ಹೈದರಾಬಾದ್ನಲ್ಲೇ ಅಲ್ವಾ ಇರೋದು ಅಂತೆಲ್ಲ ನೆಟ್ಟಿಗರು ಪ್ರಶ್ನೆ ಮಾಡಿದ್ದಾರೆ. ದೀಪಿಕಾ ಶಿಲ್ಪಾ ಶೆಟ್ಟಿಯನ್ನು ನೋಡಿ ಕಲಿಯಿರಿ. rashmikaರನ್ನು ನೋಡುತ್ತಿದ್ದರೆ ದೀಪಿಕಾ ಪಡುಕೋಣೆ ಮತ್ತು ಶಿಲ್ಪಾ ಶೆಟ್ಟಿ ಮೇಲೆ ಗೌರವ ಹೆಚ್ಚಾಗುತ್ತಿದೆ. ಅವರು ಕರ್ನಾಟಕದವರು ಅಂತ ತುಂಬಾ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ನಿಮಗೆ ನಾಚಿಕೆಯಾಗಬೇಕು, ಅವರನ್ನು ನೋಡಿ ಕಲಿಯಿರಿ. ತಮ್ಮ ಊರನ್ನು ಮರೆತವರು ಉದ್ಧಾರ ಆಗಿರುವ ಇತಿಹಾಸವಿಲ್ಲ. rashmika ಇದನ್ನು ನೆನಪಿಟ್ಟುಕೊಳ್ಳಿ. ಹಾಗಾದರೆ ನೀವು ಕನ್ನಡವರು ಅಲ್ವಾ? ಮುಂದೊಂದು ದಿನ ನಾನು ಪಾಕಿಸ್ತಾನದವಳು ಅಂತಲೂ rashmika ಹೇಳುತ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ ಅಂತೆಲ್ಲ rashmikaರನ್ನು ನೆಟ್ಟಿಗರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
rashmika mandannaಗೆ ಈ ಟೀಕೆಗಳು, ಟ್ರೋಲ್ಗಳು ಹೊಸತೇನಲ್ಲ. ಮೊದಲಿಂದಲೂ rashmikaಗೆ ಇದೆಲ್ಲ ಕಾಮನ್. ಇನ್ನು ಕಿರಿಕ್ ಬ್ಯೂಟಿ ಏನಾದ್ರೂ ಹೊಸ ಕಾರಣ ಕೊಟ್ರೆ ಟ್ರೋಲ್ ಮಾಡಬಹುದು ಅಂತಲೂ ಕಾಯುವ ಕೆಲವರು ರೆಡಿ ಇದ್ದಾರೆ. ಇದೆಲ್ಲ ಒಂದ್ಕಡೆ ಆದರೆ ನಟಿ rashmika mandanna ಮತ್ತು ವಿಕ್ಕಿ ಕೌಶಲ್ ನಟನೆಯ ಚಾವಾ ಸಿನಿಮಾ ಶುಕ್ರವಾರ ಪ್ರೇಮಿಗಳ ದಿನದಂದು ರಿಲೀಸ್ ಆಗಿದೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಮೂಲಕ ಹಿಟ್ ಮೇಲೆ ಹಿಟ್ ಬಾರಿಸುತ್ತಿರುವ rashmika ಚಾವಾ ಮೂಲಕ ಹೇಗೆ ಸೌಂಡ್ ಮಾಡಲಿದ್ದಾರೆ ಅನ್ನೋದನ್ನು ಕಾದು ನೋಡೋಣ.